ಪ್ರಿಯ ವೀಕ್ಷಕರೇ ನಮಸ್ಕಾರ.
ज्ञानमुख्यम्
ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ
तानि ते पुनानाय
ಇನ್ನುಳಿದಂತಹ ಕೆಲವೊಂದು ಗ್ರಹ ಸಂಯೋಜನೆಯನ್ನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ.
मुख्यम्
ಈ ಬ ಚಿಕ್ಕ ಮಕ್ಕಳಿಗೆ ಉಂಟಾಗ್ತಕ್ಕಂತಹ ಅಪಮೃತ್ಯು ಅಥವಾ ಮೃತ್ಯುಪೂರಕ ಗಂಡಾಂತರಗಳನ್ನ ಬಾಲಾರಿಷ್ಟ ದೋಷವೆಂದು ಕರೆಯುತ್ತಾರೆ. ಮತ್ತೆ ಇನ್ನುಳಿದಿರ್ ಇನ್ನುಳಿದಿರ್ತಕ್ಕಂತಹ ಗ್ರಹ ಸ್ಥಿತಿಗಳು ಹೀಗೆ ಇರುತ್ತೆ ವೀಕ್ಷಕರೇ. ರಾಶಿಗಳ ಕಡೆಯ ನವಾಂಶದಲ್ಲಿ ಪಾಪಗ್ರಹಗಳಿದ್ದರೆ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಚಂದ್ರನು ಪಾಪಗ್ರಹಕ್ಕೆ ಕೇಂದ್ರದಲ್ಲಿದ್ದರೆ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಕಾಂಬಿನೇಷನ್ ನೋಡಿ, ಚಂದ್ರನು ಲಗ್ನದಿಂದ ಏಳನೇ, ಎಂಟನೇ ಅಥವಾ ಹನ್ನೆರಡನೇ ಮನೆಯಲ್ಲಿ ಪಾಪಿ ಗ್ರಹಗಳ ಜೊತೆ ಇದ್ದರೆ ಮತ್ತು ಚಂದ್ರನ ಮೇಲೆ ಯಾವುದೇ ಶುಭ ಗ್ರಹಗಳ ದೃಷ್ಟಿ ಇಲ್ಲದಿದ್ದರೆ, ಚಂದ್ರನ ಮೇಲೆ ಗುರು ದೃಷ್ಟಿ ಇಲ್ಲ ಶುಕ್ರನ ದೃಷ್ಟಿ ಇಲ್ಲದಿದ್ದರೆ ಅಂತಹ ಮಗುವಿಗೆ ಬಾಲಾರಿಷ್ಟ ದೋಷ ಅಂತ ಉಂಟಾಗುತ್ತೆ. ಸೂರ್ಯೋದಯಕ್ಕೆ ನಲವತ್ತೆಂಟು ನಿಮಿಷಗಳಿಗೆ ಮುಂಚೆ ಮತ್ತು ಸೂರ್ಯಾಸ್ತಮಕ್ಕೆ ನಲವತ್ತೆಂಟು ನಿಮಿಷಗಳ ತರುವಾಯ ಚಂದ್ರ ಓರೆಯಲ್ಲಿ ಜನನ ಉಂಟಾಗಿ ಅಶುಭಾಧಿಪತಿಗಳ ರಾಶಿಗಳಲ್ಲೂ ನವಾಂಶದಲ್ಲೂ ಪಾಪಿಗಳಿದ್ದರೆ ಅಂತಹ ಮಗುವಿಗೂ ಸಹ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಎರಡರಲ್ಲೂ ಆರರಲ್ಲೂ ಎಂಟರಲ್ಲೂ ಹನ್ನೆರಡರಲ್ಲೂ ಪಾಪಿಗಳಿದ್ದರೆ, ಇವೆಲ್ಲ ದುಸ್ಥಾನಗಳಂತ ಕರಿತೀವಿ. ಈ ಭಾವಗಳಲ್ಲಿ, ಲಗ್ನದಿಂದ ಈ ಭಾವಗಳಲ್ಲಿ ಪಾಪಿ ಗ್ರಹಗಳಿದ್ದರೆ ಅವರಿಗೂ ಸಹ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಲಗ್ನದಲ್ಲಿ ಕ್ಷೀಣಚಂದ್ರ, ಕ್ಷೀಣಚಂದ್ರ ಅಂದ್ರೆ ಕೃಷ್ಣ ಪಕ್ಷದ ಚಂದ್ರ, ಅಮಾಸೆ ಹುಣ್ಣಿಮೆ ಕಡೆಯಿಂದ ಅಮಾವಾಸ್ಯೆ ಕಡೆಗೆ ಹೋಗ್ತಿರ್ತಕ್ಕಂತಹ ಚಂದ್ರ ಲಗ್ನದಲ್ಲಿದ್ರೆ ಅಥವಾ ಚಂದ್ರ ಎಂಟರಲ್ಲಿದ್ದು ಕೇಂದ್ರಗಳಲ್ಲಿ ಪಾಪಿ ಗ್ರಹಗಳಿದ್ದರೆ ಅಂಥವರಿಗೂ ಸಹ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಲಗ್ನದಲ್ಲಿ ಚಂದ್ರ, ಎಂಟರಲ್ಲಿ ಕುಜ, ಒಂಬತ್ತರಲ್ಲಿ ರವಿ ಮತ್ತು ಹನ್ನೆರಡರಲ್ಲಿ ಶನಿ ಇದ್ದರೆ ಅವ್ರಿಗೂ ಸಹ ಬಾಲಾರಿಷ್ಟ ದೋಷ ಇರುತ್ತೆ. ದುರ್ಬಲ ಚಂದ್ರ ಲಗ್ನದಲ್ಲಿದ್ದು ಐದನೇ, ಎಂಟನೇ, ಹನ್ನೆರಡನೇ ಮನೆಗಳನ್ನ ಪಾಪಿಗಳು ನೋಡಿದರೆ, ಪಾಪಗ್ರಹಗಳು ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯನ್ನ ನೋಡಿದರೆ ಚಂದ್ರ ಲಗ್ನದಲ್ಲಿರಬೇಕು.
वाजस्य सङ्गते
ಇದು ಬಹಳ ಇಂಟ್ರೆಸ್ಟಿಂಗ್ ಪ್ಲಾನೆಟರಿ ಕಾಂಬಿನೇಷನ್ನು. ಇಂತಹ ಗ್ರಹ ಸ್ಥಿತಿ ಹೊಂದಿರತಕ್ಕಂತಹ ಮಕ್ಕಳಿಗೂ ಸಹ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಮತ್ತೆ ಇನ್ನೊಂದು ಪ್ಲಾ ಪ್ಲಾನೆಟರಿ ಕಾಂಬಿನೇಷನ್ ನೋಡಿ, ಚಂದ್ರ ದುಸ್ಥಾನವಾದ ಎಂಟರಲ್ಲಿದ್ದು ಕುಜ ಏಳನೇ ಭಾವದಲ್ಲಿದ್ದರೆ, ರಾಹು ಒಂಬತ್ತನೇ ಮನೆಯಲ್ಲಿದ್ದರೆ ಮತ್ತು ಗುರು ದುಸ್ಥಾನವಾದ ಮೂರನೇ ಮನೆಯಲ್ಲಿದ್ದರೆ ಮಗು ಮೂರು ವರ್ಷದ ಒಳಗಡೆ ಮೃತವಾಗುತ್ತೆ.
ಮಸಿ
ಇನ್ನೊಂದು ನೋಡಿ, ಜನನ ಕಾಲದ ದಶಾಧಿಪತಿ, ಫಾರ್ ಎಕ್ಸಾಂಪಲ್ಲು ಜನನ ಕಾಲದಲ್ಲಿ ಶುಕ್ರ ದಶೆ ನಡೀತಾ ಇದ್ರೆ, ಶುಕ್ರ ದಶೆ ಇನ್ನೂ ಬಾಕಿ ಇದ್ರೆ, ಶುಕ್ರ ಬಂದು ಹಲವಾರು ಪಾಪಿ ಗ್ರಹಗಳ ಸಂಗಡ ಇದ್ದರೆ ಇಂತಹ ಮಕ್ಕಳಿಗೂ ಸಹ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಅವರು ಆ ಆ ದಶೆ ಮುಗಿಯೋದ್ರೊಳಗಡೆ ಮೃತಪಡ್ತಾರೆ ಅವರು. ಇದು ಒಂಥರ ಈಕ್ವೇಶನ್ ತರ ವರ್ಕ್ ಆಗುತ್ತೆ ವೀಕ್ಷಕರೇ. ಮತ್ತೆ ಇನ್ನೊಂದು, ರವಿಯು ಪಾಪಿಗಳ ಸಮೇತ ಕೇಂದ್ರದಲ್ಲೋ ತ್ರಿಕೋಣದಲ್ಲೋ ಇರುವಾಗ ಜನನ ಉಂಟಾಗಿ ಮತ್ತು ಆರರಲ್ಲೋ ಹನ್ನೆರಡರಲ್ಲೋ ಶುಕ್ರನಿದ್ದರೆ ಮಗು ಹುಟ್ಟಿ ಎಂಟು ತಿಂಗಳ ತರುವಾಯ ದೃಷ್ಟಿಹೀನವಾಗುತ್ತೆ. ಲಗ್ನಾಧಿಪತಿ ಮತ್ತು ಪಂಚಮಾಧಿಪತಿ ಮತ್ತು ನವಮಾಧಿಪತಿ ಶತ್ರುಗ್ರಹಗಳಾದ ಎಂಟರಲ್ಲೋ ಒಂಬತ್ತರಲ್ಲೋ ಇದ್ದರೆ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಕೇತು ನಾಲ್ಕರಲ್ಲಿ ಇದ್ದು ಪಾಪಿ ವೀಕ್ಷಿತನಾಗಿದ್ದರೆ ಅವ್ರಿಗೂ ಸಹ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಮತ್ತೆ ಇನ್ನೊಂದು ನೋಡಿ, ಸಪ್ತಮ ರಾಹುವನ್ನ ಸೂರ್ಯ ಚಂದ್ರರು ವೀಕ್ಷಿಸಿದರೆ ಮಗುವಿಗೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಉಂಟಾಗುತ್ತೆ, ಇಲ್ಲ ಅಂತಂದ್ರೆ ದೃಷ್ಟಿವಿಹೀನವಾಗುತ್ತೆ, ಇಲ್ಲ ಅಂದ್ರೆ ಯಾವುದಾದ್ರೂ ಒಂದು ದೃಷ್ಟಿದೋಷ ಇರುತ್ತೆ ಅವರಿಗೆ ಮಗುಗೆ.
मरुद्भ्यः सोमाविष्णवे
ಮತ್ತೆ ಇನ್ನೊಂದು, ಜನನ ಕಾಲದಲ್ಲಿ ಲಗ್ನಾಧಿಪತಿಯ ದಶೆಯೋ ಅಥವಾ ಅಷ್ಟಮಾಧಿಪತಿಯ ದಶೆಯೋ ಅಥವಾ ಲಗ್ನಾಧಿಪತಿಯ ದಶೆಯಲ್ಲಿ ಅಷ್ಟಮಾಧಿಪತಿಯ ಅಂತರ್ದಶೆ ಬಂದರೆ ಆ ಅಷ್ಟಮಾಧಿಪತಿಯ ಅಂತರ್ದಶೆ ಮುಗಿಯೋದ್ರೊಳಗಡೆ ಮಗುವಿಗೆ ಏನಾದರೂ ಒಂದು ವಿಚಿತ್ರ ರೀತಿಯ ಜ್ವರ ಕಾಣಿಸ್ಕೊಂಡು I C U ಸೇರ್ಬೋದು.
ऋतस्य विश्वताः
ಮತ್ತೆ ಲಗ್ನ ನವಾಂಶ ಲಗ್ನಗಳ ಅಧಿಪತಿಗಳು ಲಗ್ನ ನವಾಂಶ ಲಗ್ನಗಳ ಅಧಿಪತಿಗಳಲ್ಲಿ ಚಂದ್ರನಿರುವ ರಾಶಿಯ ಅಧಿಪತಿಯು ಸೂರ್ಯನೊಡನಿದ್ದರೆ ಬಾಲಾರಿಷ್ಟ ದೋಷವೆಂದು ಕರೆಯುತ್ತಾರೆ.
रसो
ಲಗ್ನವನ್ನ ಚಂದ್ರನಿಂದ ಎಂಟನೇ ಮನೆಯನ್ನು ಪಾಪಿಗಳು ನೋಡುವುದು. ಲಗ್ನವನ್ನ ಚಂದ್ರನಿಂದ, ಫಾರ್ ಎಕ್ಸಾಂಪಲ್ ಲಗ್ನ ಮಿಥುನ ಅಂತ ಮಿಥುನ ಅಂತ ತಿಳ್ಕೊಳ್ಳಿ, ಚಂದ್ರ ಬಂದು ಪಂಚಮ ತುಲಾದಲ್ಲಿದ್ರೆ
भवत्कृतस्य
ಮತ್ತೆ ಚಂದ್ರನಿಂದ ಎಂಟನೇ ಮನೆಯಲ್ಲಿ ಯಾವ ಎಂಟನೇ ಮನೆಯಲ್ಲಿ ಯಾವ್ದಾದ್ರು ಗ್ರಹಗಳಿದ್ರೆ ಮತ್ತೆ ಆ ಎಂಟನೇ ಮನೆಯನ್ನ ಯಾವ್ದಾದ್ರು ಒಂದು ಪಾಪಿ ಗ್ರಹಗಳು ನೋಡಿದರೆ ಅಂತ ಮಗುಗೂ ಸಹ ಬಾಲಾರಿಷ್ಟ ದೋಷ ಬರುತ್ತೆ.
विष्टपम्
ಅಷ್ಟಮ ಚಂದ್ರ, ಸಪ್ತಮ ಕುಜ, ಲಗ್ನಸ್ಥ ಶನಿ ಸಹ ಬಾಲಾರಿಷ್ಟ ದೋಷವನ್ನ ಕೊಡುತ್ತಾನೆ. ಮತ್ತೆ ಇನ್ನೂ ಒಂದು, ಚಂದ್ರನನ್ನ ಶನಿಯು
पवस्वधारया पवमानरयो यया ज्योतिर्विदासीनः
ಮೂರನೇ ಮನೆ ಅಂದ್ರೆ ಶನಿ ಬಂದು ತೊಂಬತ್ತು ಡಿಗ್ರಿ ದೃಷ್ಟಿಯನ್ನ ಮೂರನೇ ಮನೆ ಮೇಲೆ ಹಾಕ್ತಾನೆ.
खयपवस्य
ಚಂದ್ರನನ್ನ ಶನಿಯು ಮೂರನೇ ಮನೆ ದೃಷ್ಟಿಯಿಂದ ನೋಡಿದ್ದಾರೆ. ಫಾರ್ ಎಕ್ಸಾಂಪಲ್ಲು ಶನಿ ಬಂದು ಕುಂಭದಲ್ಲಿರ್ತಾನೆ ಅಂತ ತಿಳ್ಕೊಳ್ಳಿ, ಮಗು ಬಂದು ಮೇಷರಾಶಿಯಲ್ಲಿ ಹುಟ್ಟಿರ್ತತೆ.
ಶನಿದು ನೈಂಟಿ ಡಿಗ್ರಿ ದೃಷ್ಟಿ ಮೂರನೇ ದೃಷ್ಟಿ ಆಗುತ್ತೆ. ಆ ಶನಿಯ ಮೂರನೇ ದೃಷ್ಟಿ ಚಂದ್ರನ ಮೇಲೆ ಬಿದ್ದರೆ ಅದು ಬಹಳ ಕೆಟ್ಟದು ವೀಕ್ಷಕರೇ. ಮತ್ತೆ ಇನ್ನೊಂದು, ಚಂದ್ರನು ಆರರಲ್ಲೋ ಎಂಟರಲ್ಲೋ ಯಾರ ದೃಷ್ಟಿಗೂ ಒಳಗಾಗದೇ ಇದ್ದರೆ, ಚಂದ್ರ ಆರನೇ ಮನೆಯಲ್ಲಿದ್ದು ಅಥವಾ ಎಂಟನೇ ಮನೆಯಲ್ಲಿದ್ದು ಯಾವ ಒಂದು ಶುಭ ಗ್ರಹಗಳ ದೃಷ್ಟಿಗೆ ಒಳಗಾಗದಿದ್ದರೆ ಆ ರಾಶಿ ಬಹಳ ಕೆಟ್ಟೋಗ್ಬಿಡ್ತದೆ ಅದು. ಓಕೆನಾ? ಇಂಥವ್ರಿಗೂ ಸಮೇತ ಬಾಲಾರಿಷ್ಟ ದೋಷ ಬರುತ್ತದೆ ವೀಕ್ಷಕರೇ. ಇನ್ನೊಂದು ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂತಹ ಪ್ಲಾನೆಟರಿ ಕಾಂಬಿನೇಷನ್ಸು ಇರುತ್ತೆ. ಮತ್ತೆ every rule has an exception ಅಂತ ಕರಿತೀವಿ. ಯಾವ ಒಂದು ಬಾಲಾರಿಷ್ಟ ದೋಷ ಇದ್ರೂ ಯಾವ ಒಂದು ಗ್ರಹ ಸ್ಥಿತಿಗಳಿದ್ರೆ ಬಾಲಾರಿಷ್ಟ ದೋಷ ನಿವಾರಣೆ ಆಗುತ್ತೆ ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ನಮಸ್ತೆ.
नू नो रयिं महामिन्दोऽस्मभ्यं सोम विश्वताः आपवस्वसहस्रिणम्।